ಅಕ್ಕನಾಗಮ್ಮನ ಜಯಂತಿ ಹಾಗೂ ಬಸವ ಪಂಚಮಿ ಬರ್ತಾ ಇದೆ 29ನೇ ತಾರೀಕಿಗೆ. ಅದಕ್ಕೆ ಹಾಂ ಹೇಳಿ, ಈಗ ನೀವು ಚಂದ ಹೇಳ್ತೀರಿ.
ಇಲ್ಲಿವರೆಗೆ ಗುರುವಿನ ಬಗ್ಗೆ ಬಹಳ ವಿಸ್ತಾರವಾಗಿ ಗುರುಗಳು ಬಹಳ ಚೆನ್ನಾಗಿ
ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ. ಆತ್ಮೀಯ ಶರಣ ಬಂಧುಗಳೇ, ಇದೇ ತಿಂಗಳ ಪ್ರತಿ ವರ್ಷ ನಾವೆಲ್ಲರೂ ಬಸವ ಪಂಚಮಿ ಅಕ್ಕ ನಾಗಲಾಂಬಿಕೆಯವರ ಜಯಂತಿಯನ್ನ ಮಠದಲ್ಲೇ ಬೆಳಗ್ಗೆ ಸಾಮೂಹಿಕವಾಗಿ ಲಿಂಗ ಪೂಜೆ ಮುಗಿದ ತಕ್ಷಣ, ಅಲ್ಲಿ ಪಾದದ ಪ್ರಸಾದ ತೆಗೆದುಕೊಂಡ ತಕ್ಷಣ ಎಲ್ಲ ಮಕ್ಕಳಿಗೆ ಅಕ್ಕನ ಬಳಗದವ್ರು ಬಂದೇ ನೀವು ಹಾಲು ಕುಡಿಸ್ತೀರಿ. ಅದು ನಿಜಕ್ಕೂ ದೇವರು ಮೆಚ್ತಕ್ಕಂಥ ಕಾರ್ಯ. ಅಂದರೆ ಚಲನಶೀಲವಾಗಿರ್ತಕ್ಕಂಥದ್ದು ಯಾವ್ದು ಯಾರೇ ಇರಲಿ, ಅವ್ರಿಗೆ ತೃಪ್ತಿ ಪಡಿಸಿದ್ರೆ ಆ ದೇವರು ತೃಪ್ತಿ ಪಡ್ತಾನ. ಅವತ್ತು ಪಂಚಮಿ ದಿನನೇ ನೀವೆಲ್ಲರೂ ಅಕ್ಕನ ಬಳಗದವ್ರು ಸೇರಿ ಮಕ್ಕಳಿಗೆ ಹಾಲು ಕೊಡೋದು, ಆ ನಂತರ ಅಕ್ಕನಾಗಲಾಂಬಿಕೆ ಜಯಂತಿ ನಿಮಿತ್ತ ಅಲ್ಲಿ ತೊಟ್ಟಲ್ ಕಾರ್ಯಕ್ರಮವನ್ನ ಬೆಳಗ್ಗೆ ನಡೀತದೆ. ಆ ನಂತರ 11 ಗಂಟೆಗೆ ಇಲ್ಲೇನು ಭಾಲ್ಕಿಯಲ್ಲಿ ಇರ್ತಕ್ಕಂಥ ಆ ಡೊಂಬೂರಾಟದ ಒಂದು ಕಾಲನಿಗೆ ಹೋಗಿ ಅಲ್ಲಿ ಎಲ್ಲರಿಗೂ ಮಹಾಪ್ರಸಾದ ಮಾಡಿಸಿ ಅಲ್ಲಿ ಬರ್ತಕ್ಕಂಥ ಪ್ರತಿ ವರ್ಷ ಅಪ್ಪವರು ಆ ಮಾರ್ಗವನ್ನ ಅಲ್ಲೇ ಸ್ವತಃ ಹೋಗಿ ಅವರಿಗೆಲ್ಲ ಪ್ರಸಾದ ಮಾಡಿಸಿದ್ದಾರೆ. ನಿಜಕ್ಕೂ ಇದು ಎಲ್ಲಾದರೂ ನೋಡ್ಬೇಕಂದ್ರೆ ಆ ದೇವ್ರಿಗೆ ಇಂಥ ಒಂದು ತುಳಿತಕ್ಕೊಳಗಾದವರನ್ನ ಯಾರಿಗೆ ಯಾರು ನೋಡಲ್ಲೋ ಅಂಥವ್ರಿಗೆ ನೋಡಿರ್ತಕ್ಕಂಥ ಹೃದಯ ನಾವು ಕಂಡಿದ್ದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಲ್ಲಿ. ಅದನ್ನ ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವಂತೂ ಹಾಲು ಇಲ್ಲಿ ಕೊಡ್ತೀರಿ, ಕುಡಿಸ್ತೀರಿ. ಮತ್ತೆ ಮಳಗ ಬಳಗದಾಗೂ ಎಲ್ಲೋ ನಡೀತಾವ ಮೌಢ್ಯ ಮೂಢನಂಬಿಕೆ, ಅದು ದೇವ್ರು ಮೆಚ್ತಕ್ಕಂಥದ್ದಲ್ಲ. ಮತ್ತ ಆ ಹಾವಿಗೆ ಆ ಹುತ್ತಿಗೆ ಅದರ ಆಹಾರನೂ ಅದು ಅಲ್ಲ, ವಿಜ್ಞಾನಿಗಳು ಅಲ್ಲೆಲ್ಲ ಹೇಳಿದ್ದಾರೆ. ಹೀಗಾಗಿ ಆ ದೇವ್ರು ಮೆಚ್ಕೋಬೇಕಾದ್ರೆ ನಾವು ಯಾರಿಗೆ ಯಾರು ಅವರಿಗೆ ತೃಪ್ತಿ ಪಡಿಸೋದಿದು, ರೋಗಿಗಳಿರ್ಬೋದು ಅಥವಾ ಅಲ್ಲಿ ಇಲ್ಲಿ ಸ್ಲಮ್ ಏರಿಯಾ ಇರ್ಬೋದು, ಎಲ್ಲಿ ಆಹಾರ ಇಲ್ಲ ಸಲುವಾಗಿ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ನಾವು ಕೊಟ್ಟೆವಂದ್ರ ಅದು ನಿಜಕ್ಕೂ ನಮ್ಗ ಅಪ್ಪ ಬಸವಣ್ಣವರ ಆಶೀರ್ವಾದ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ.
ಆ ಓಣಿಯಲ್ಲಿ ಇಲ್ಲ ಈಗ.
ನೀವು ಶಿಫ್ಟ್ ಆಗಿದೆ.
ಮನೆ ಕೊಟ್ಟಪ್ಪ.
ನಿಮ್ಮ ಪಾದ ಬಿದ್ದಿನ ಪೆಟ್ಟಿಗೆ ಅಲ್ಲಿ ಖಾಲಿ ಆಗ್ಯದ.
ಅಲ್ಲಿ ಅಲ್ಲಿ ಬುರ್ಬುರ್
ಆನಂತರ
ಹೋಗಿರಲ್ಲ.
ಅಲ್ಲಿ ಬುರ್ಬುರ್ ಪೋಚಮ್ಮನವ್ರ.
ಗೌರ್ಮೆಂಟ್
ಅಲ್ಲಿ ಬುರ್ಬುರ್ ಪೋಚಮ್ಮನವ್ರ.
ಆಯ್ತು, ಅದು ನಾಳೆ ಹೇಳ್ತೀವಿ ಒಂದಿಷ್ಟು. ಇದಿಟ್ರೆ 29ನೇ ತಾರೀಕಿಗೆ ನಿಜವಾದ ಹಾಲು ಕುಡ್ಸೋದು ಎಲ್ಲಿ ಅಂದ್ರೆ, ಯಾರಿಗೆ ಯಾರು ಇಲ್ಲರೋ ಅಂಥವ್ರಿಗೆ ಹಾಲು ಕುಡಿಸಿ ಆ ಬಸವ ಪಂಚಮಿ ಆಚರಿಸ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ.